ಇಳಿ. ಹಾ, ಹತ್ತು ಹತ್ತು. ಇದು ಇದೇನು ಅಂತ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆನೇ ಸರತ ಬಂದಿದ್ದ, ಬೆಳಗ್ಗೆ ಇಡ್ಲಿ ಮಾಡಿ ಮತ್ತು ಉದ್ದಿನವಡೆ ಮಾಡಿದ್ದೆ. ತಿಂಡಿ ತಿನ್ಕೊಂಡು ನಾವು ಇವಾಗ ನಿನ್ನೆ ರಾತ್ರಿ ಚಾಮುಂಡಿ ಬೆಟ್ಟಕ್ಕೂ ಹೋಗಿ ಬಂದ್ವಿ. ಅವ್ನು ಬಂದಿದ್ದು ಶನಿವಾರ, ಇವತ್ತು ಭಾನುವಾರ. ಹಾಗಾಗಿ ಶ್ರಾವಣಿಗೆ ಸ್ವಲ್ಪ ಅವನು ಟ್ರೀಟ್ ಕೊಡ್ಸೋದಿತ್ತು. ಯಾವಾಗಲೂ ಫೋನ್ ಮಾಡಿದಾಗೆಲ್ಲ ರೇಗಿಸ್ತಿದ್ಲು. ಹಾಗಾಗಿ ಹೋದ ಸಲ ಬಂದಾಗ ಅವನು ಏನೋ ಕೆಲಸದ ಮೇಲೆ ಬಂದಿದ್ದ, ಹಾಗಾಗಿ ಏನು ಕೊಡ್ಸೋಕ್ಕಾಗಿರ್ಲಿಲ್ಲ ಅಂತೇಳಿ ಶ್ರಾವಣಿಗೋಸ್ಕರನೇ ಬಂದಿದ್ದಾನೆ ಈ ವಾರ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಕೂಡ ಶ್ರಾವಣಿನ ಬೇಸಿಗೆ ರಜಕ್ಕೆ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಹಾಗಾಗಿ ರೈಲ್ವೆ ಮ್ಯೂಸಿಯಂಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾವು ಮೈಸೂರಲ್ಲಿ ಹದಿಮೂರು ವರ್ಷ ಆದ್ರೂ ಒಂದು ಸಲನೂ ನಾವು ಈ ರೈಲ್ವೆ ಮ್ಯೂಸಿಯಂಗೆ ಹೋಗೇ ಇರಲಿಲ್ಲ. ಹಾಗಾಗಿ ಹೆಂಗಿದ್ರು ನೋಡಿರ್ಲಿಲ್ವಲ್ಲ ಅಂತೇಳಿ ಹೋಗ್ತಾ ಇದ್ದೀವಿ. ನೀನು ರೈಲ್ವೆ ಮ್ಯೂಸಿಯಂ ಹತ್ರ ಬಂದ್ವಿ. ನಾವು ಬರೋಷ್ಟರಲ್ಲಿ ಆಲ್ರೆಡಿ ಸುಮಾರು ಜನ ನಿಂತಿದ್ರು. ಬಟ್ ಒಂದು ವಿಷಯ ಹೇಳ್ತೀನಿ, ರೈಲ್ವೆ ಮ್ಯೂಸಿಯಮಲ್ಲಿ ನಿಮಗೆ ಟಿಕೆಟ್ ತೊಗೊಳೋದಕ್ಕೆ ಕ್ಯಾಶ್ ಕಂಪಲ್ಸರಿ, ಕಾರ್ಡ್ ಅಥವಾ ಸ್ಕ್ಯಾನರ್ ಯಾವುದು ಕೂಡ ಅಕ್ಸೆಪ್ಟ್ ಮಾಡ್ತಾ ಇರಲಿಲ್ಲ. ತುಂಬ ಜನ ಪರದಾಡ್ತಿದ್ರು, ಯಾಕಂದರೆ ಅಕ್ಕಪಕ್ಕ ಇಲ್ಲಿ ಯಾವುದೂ ಅಂಗಡಿನೂ ಇಲ್ಲ, ಎ ಟಿ ಎಮ್ ಇಲ್ಲ. ಹಾಗಾಗಿ ಒಂದು ಸಣ್ಣ ಇನ್ಫಾರ್ಮೇಷನು, ನೀವೇನಾದರೂ ರೈಲ್ವೆ ಎಕ್ಸಿಬಿಷನ್ಗೆ ಹೋಗ್ತಿದ್ದೀರಾ ಅಂದರೆ ಆದಷ್ಟು ಕ್ಯಾಶ್ನ ಕ್ಯಾರಿ ಮಾಡಿ, ಅಲ್ಲಿ ಕಾರ್ಡು ಅಕ್ಸೆಪ್ಟ್ ಇಲ್ಲ. ಹಾಗಾಗಿ ನಾನು ಸುಮ್ಮ ಒಂದು ಒಬ್ಬರು ಮಾತ್ರ ಕಪಲ್ಸು ಹಲ ಸುಮಾರು ಜನನ ಕೇಳ್ತಾ ಇದ್ರು, ಬಟ್ ಅವ್ರು ಯಾರೂ ಕೊಡ್ತಾ ಇರಲಿಲ್ಲ. ಹಾಗಾಗಿ ರಾಘು ಹತ್ರನೇ ಕೇಳಿ ಈಸ್ಕೊಟ್ಟೆ. ಹಾಗಾಗಿ ಆದಷ್ಟು ಕ್ಯಾಶ್ನ ಕ್ಯಾರಿ ಮಾಡಿ ಅಂತಲೇ ಹೇಳ್ಬೋದು. ನೀನು ಒಳಗಡೆಗೆ ಹೋಗ್ತಿದ್ದಂಗೆ ಹಿಂಗೆ ರೈಲ್ವೆ ಟ್ರ್ಯಾಕ್ ಯಾವ ಥರ ಇರುತ್ತೆ ಅದನ್ನು ಅಲ್ಲಿ ಪಿಕ್ಚರ್ ಮಾಡಿ ಇಟ್ಟಿದ್ರು. ಅದನ್ನು ನೋಡಿಕೊಂಡು ನಾವೀಗ ಮುಂದೆಗಡೆ ಹೋಗ್ತಿದ್ದೀವಿ. ತುಂಬ ಚೆನ್ನಾಗಿದೆ ಒನ್ ಡೇ ಪ್ಲ್ಯಾನು. ಅಂದರೆ ನೀವು ಮೈಸೂರಿಗೆ ಬರೋರು ಇದನ್ನು ಕೂಡ ಪ್ಲ್ಯಾನ್ ಮಾಡ್ಕೊಂಡು ಬರ್ಬೋದು. ಇದು ಮೇನ್ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇದೆ. ಏನಾದರೂ ರೈಲು train one hour one and half hour late ಅಂತ ಹೇಳಿದ್ರು ಕೂಡ ಇಲ್ಲಿಗೆ ಬಂದು ಹೋಗ್ಬೋದು ನೀವು. ದೊಡ್ಡವ್ರಿಗೆ ಐವತ್ತು ರೂಪಾಯಿ, ಚಿಕ್ಕವ್ರಿಗೆ ಮೂವತ್ತು ರೂಪಾಯಿ. ಅದರಲ್ಲಿ ನಿಮಗೆ ಒಂದು ಎರಡು ರೌಂಡು ಟೈ ಚಿಕ್ಕ ಟ್ರೈನ್ ಇದೆಯಲ್ಲ ಅದರಲ್ಲಿ ಎರಡು ರೌಂಡ್ ಓಡಿಸ್ತಾರೆ. ಹಾಗೆ ನಿಮಗೆ ಅಲ್ಲಲ್ಲಿ ಈ ಥರ ಸೆಲ್ಫಿ ಪಾಯಿಂಟ್ಗಳ ಥರ ಇಟ್ಟಿದ್ದಾರೆ, ಅಲ್ಲಿ ಕೂತ್ಕೊಂಡು ಫೋಟೋಸ್ ಎಲ್ಲ ತೊಗೋಬೋದು. ತುಂಬ ಚೆನ್ನಾಗಿದೆ. ಮತ್ತು ಅಷ್ಟೇ ನೀಟಾಗೂ ಕೂಡ ಮೇಂಟೈನ್ ಮಾಡಿದ್ದಾರೆ. ಮತ್ತು ಗ್ರೀನರಿ, ಈಗಿರೋ ಬಿಸಿಲಿಗೆ ಇಲ್ಲಿ ಗ್ರೀನರಿ ನೋಡಿದ್ರೆ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದೀವಿ ನೋಡಿಕೊಂಡು.
ಈ ಥರ ಸುಮಾರು ಟ್ರೈನ್ ಬೋಗಿಗಳನ್ನ ಅಲ್ಲಲ್ಲೇ ನಿಲ್ಲಿಸಿರ್ತಾರೆ. ನೀವು ಅದರಲ್ಲಿ ಹತ್ಕೊಂಡು ನಿಮ್ಗೆ ಯಾವ್ಯಾವ ಥರ ಬೇಕೋ ಆ ಥರ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಬೋದು. ಇದಕ್ಕೆ ಹತ್ತಬಾರ್ದು ಅದಕ್ಕೆ ಹತ್ತಬಾರ್ದು ಅಂತೆಲ್ಲ ಏನೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇಲ್ಲ. ನೀವು ಯಾವ ಟ್ರೈನಿಗೆ ಬೇಕಾದರೂ ಹತ್ಬೋದು. ಇದು ಟ್ರೈನ್ ಸ್ಟಾರ್ಟ್ ಆದಾಗಿಂದನೂ ಯಾವ ಥರ ಇಂಪ್ರೂವ್ ಆಗ್ತು ಅನ್ನೋದು ಕೂಡ ಇಲ್ಲಿ ಎಲ್ಲ ಟ್ರೈನ್ಗಳ ಬಗ್ಗೆನೂ ಇದೆ. ಹಾಗಾಗಿ ಎಲ್ಲರೂ ಅಷ್ಟೇ ಸಿಕ್ಕಾಪಟ್ಟೆ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊತಿರ್ತಾರೆ. ಸ್ವಲ್ಪ ಹುಷಾರಾಗಿರಬೇಕು, ಯಾಕೆಂದರೆ ಟ್ರೈ ಚಿಕ್ಕ ಟ್ರೈನ್ ಇದೆಯಲ್ಲ ಅದು ಓಡಾಡಬೇಕಾದ್ರೆ ನಾವು ಟ್ರ್ಯಾಕ್ನ ದಾಟಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಓಡಾಡಬೇಕು. ಮಕ್ಕಳುಗಳಂತೂ ಸಿಕ್ಕಾಪಟ್ಟೆ ಎಕ್ಸೈಟಲ್ಲಿ ಓಡ್ತಿರ್ತಾರೆ, ಆ ಟ್ರೈನ್ ಹತ್ತುತ್ತೀನಿ ಈ ಟ್ರೈನ್ ಹತ್ತುತ್ತೀನಿ ಅಂತೇಳಿ. ಇನ್ನು ನೋಡಿ ಇದ್ರ ವ್ಯೂ ಈ ಥರ ಇದೆ. ಅಲ್ಲೇ ನಿಮಗೆ ಒಂದು ಕೆಫೆ ಕೂಡ ಇದೆ, ಅದು ಕೂಡ ಟ್ರೈನ್ ಥರನೇ ಇದೆ ಕೆಫೆನೂ. ಅಲ್ಲೂ ಕೂಡ ಹೋಗ್ಬೋದು, ಬಟ್ ನಾವೇನು ಹೋಗಲಿಲ್ಲ. ನಾವು ಹೊರಗಡೆ ಊಟ ಮಾಡೋದು ಅಂತ ಪ್ಲ್ಯಾನ್ ಆಗಿತ್ತು, ಹಾಗಾಗಿ ನಾವು ಆ ಕೆಫೆಗೇನು ಹೋಗಲಿಲ್ಲ. ನೀನು ಹಳೇ ಟ್ರೈನ್ ನೋಡಿ, ನಾವು ನಮ್ಮ ಕಾಲದಲ್ಲೆಲ್ಲ ಈ ಟ್ರೈನ್ ಇರಲೇ ಇಲ್ಲ ಅಂತಲೇ ಹೇಳ್ಬೋದು. ಇದು ಸೇಮ್ ಬಸ್ ಹೇಗಿರುತ್ತೆ ಅದೇ ಥರ ಇದೆ. ಒಳಗಡೆನೂ ಅಷ್ಟೇ, ಯಾ ಬಸ್ಸು ಹಳೇ ಬಸ್ ಹೇಗಿರುತ್ತೋ ಆ ಥರ. ನಮ್ಮ ಅಂದರೆ ನಾವು ಹುಟ್ದಾಗಿಂದ ಈ ಥರದ್ದು ಟ್ರೈನ್ ಅಂತೂ ನೋಡೇ ಇಲ್ಲ. ಇದು ನಾವು ಹುಡೋಕ್ಕಿಂತ ಮುಂಚಿಲದ ಟ್ರೈನು ಅಂತ ಅನಿಸುತ್ತೆ. ಚೆನ್ನಾಗಿತ್ತು ಟ್ರೈನು. ನೀವು ನಾನು ಮೊದಲೇ ಹೇಳ್ದಂಗೆ ನೀವು ಯಾವ ಟ್ರೈನಲ್ಲಿ ಬೇಕಾದರೂ ಹತ್ತಿ ಎಲ್ಲಿ ಬೇಕಾದರೂ ಫೋಟೋ ತೊಗೋಬೋದು, ಯಾರೂ ಏನೂ ಕೇಳೋದಿಲ್ಲ ಇಲ್ಲಿ. ನನ್ನ ಮಗಳಂತೂ ಸಿಕ್ಕಿ ಸಿಕ್ಕಿದ ಬೋಗಿಗೆಲ್ಲ ಹತ್ತೋದು, ಫೋಟೋ ತೆಗಿಯೋದು, ಇಳಿಯೋದು. ಸ್ವಲ್ಪ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ಕಷ್ಟ, ಎಲ್ಲಂದ್ರಲ್ಲೇ ಓಡ್ತಾ ಇರ್ತಾರೆ. ಅದರಲ್ಲೂ ಇಬ್ಬರು ಮೂರು ಜನನ ಕರ್ಕೊಬಂದ್ರಂತೂ ಅವ್ರು ಹಿಡ್ದು ಹಿಡಿದು ಸಾಕಾಗುತ್ತೆ ಅಂತಲೇ ಹೇಳ್ಬೋದು.
Same two seat bus seat.
ಇದು ಒಂಥರ ಆರ್ಚ್ ಒಳಗಿಂದ ಟ್ರೈನ್ ಬರುತ್ತಲ್ವ, ಹಾಗಾಗಿ ಸುಮಾರು ಜನ ಅಲ್ಲಿ ಫೋಟೋಸು ವೀಡಿಯೋಸ್ಗೆ ಅಂತೇಳಿ ಹೋಗ್ತಾರೆ. ಅವಾಗವಾಗ ಅಲ್ಲೇ ಸೆಕ್ಯೂರಿಟಿ ನಿಂತಿರ್ತಾರೆ, ಟ್ರೈನ್ ಬರಬೇಕಾದ್ರೆ ಇದು ವಾಪಸ್ ಬರೋದಕ್ಕೆ ಹೇಳ್ತಾರೆ. ಹಾಗೆ ರಾಘು ಮತ್ತು ಶ್ರಾವಣಿ ಇಬ್ಬರು ನಿಂತಿದ್ರು ನೋಡಿ. ಈ ಥರ ಟಾಯ್ ಟ್ರೈನ್ ಇದು. ಇದರಲ್ಲಿ ನಮ್ಗೆ ಎರಡು ರೌಂಡು ನಾವು ತಗೊಂಡಿರೋ ಟಿಕೆಟ್ಗೆ ಫ್ರೀಯಾಗಿ ಸಿಗುತ್ತೆ. ನೋಡಿ ಇದು railway station, main railway station ಪಕ್ಕದಲ್ಲೇ ಇರುವಂಥದ್ದು. ಅದ್ರ ಪಕ್ಕದಲ್ಲೇ ಇರೋದು, ಅಂದರೆ ಸ್ವಲ್ಪ ಬಳಸ್ಕೊಂಬರ್ಬೇಕು ಎಂಟ್ರೆನ್ಸ್ಗೆ. ಇನ್ನು ಅದನ್ನೆಲ್ಲ ನೋಡಿಕೊಂಡು ಒಳಗಡೆ ಇನ್ನೊಂದು ಸ್ವಲ್ಪ ಒಳಗಡೆ ಬಂದರೆ ಈ ಥರ ಟ್ರೈನ್ ಇದೆ. ಈಗೆಲ್ಲ ಎ ಸಿ ಕೋಚ್ ಅಂತ ಏನು ಹೇಳ್ತೀವೋ ಆ ಥರದ್ದು ಇದು ಹಳೆಯ ಕಾಲದ್ದು ಟ್ರೈನು. ಇದರಲ್ಲಿ ಸ್ನಾನದ ಮನೆ ಆಗಿರ್ಬೋದು, ಬಾತ್ರೂಮು, ಅಡುಗೆ ಮನೆ ಮತ್ತು ಬೆಡ್ರೂಮು ಎಲ್ಲ ಕೂಡ ಇದೆ. ಚೆನ್ನಾಗಿತ್ತು, ಏನೋ ಒಂಥರ ಆಗಿನ ಕಾಲದ ರಾಜರಿಗೆ ಯೂಸ್ ಮಾಡ್ತಿದ್ರಲ್ಲ ಆ ಥರದ್ದು. ಮತ್ತು ಇದೆಲ್ಲ ಟೀ ಕುಡ್ ಒಳಗಡೆ ಇರುವಂಥ ಬೀರು ಕೂಡ ಇದೆ. ಅಡುಗೆ ಮನೆಯಲ್ಲಿ ಸೆಲ್ಫು ಆ ಥರದ್ದೆಲ್ಲ ಇತ್ತು. ಏನೋ ಒಂಥರ ಈಗಿನ ಮಾಡ್ರನ್ಗೂ ಆಗಿನ ಕಾಲಕ್ಕೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ನೋಡಿ, ಇದು ಆ ಕೂತ್ಕೊಳ್ಳೋದಕ್ಕೆ ಚೇರು. ಇದು ಸ್ಪೆಷಲ್ ಟ್ರೈನ್, ಅಂದರೆ ಸ್ಪೆಷಲ್ ಟಿಕೆಟ್ ಟ್ರೈನ್ ಅಂತಾರಲ್ಲ ಆ ಥರ. ಇದು ಮಲ್ಕೊಳ್ಳೋಕ್ಕೆ ಹಾಸಿಗೆ, ಅಲ್ಲೇ ಕೂಡ ಒಂದು ಚೇರು ಅಥವಾ ಕೆಲಸ ಮಾಡೋದಕ್ಕೆ ಟೇಬಲು ಎಲ್ಲ ಕೂಡ ಇತ್ತು ಅದರಲ್ಲಿ. ಇದೆಲ್ಲ ಸೇಮ್ ಮಹಾರಾಜರ ಕಾಲದ್ರಲ್ಲಿ ಹೇಗಿರುತ್ತೋ, ಈ ಅರಮನೆಗೆ ಹೋದಾಗ ನಮ್ಗೆ ಯಾವ ಥರ ಫೀಲ್ ಬರುತ್ತೋ ಆ ಥರ ಈ ಟ್ರೈನ್ ಬೋಗಿ ಒಳಗಡೆ ಫೀಲ್ ಬರ್ತಾಯಿತ್ತು.
ನಾನು ಎತ್ತುತ್ತೀನಿ. ಇಲ್ಲಿ ಶರತ.
ಈಗ ನಾವು ಕೂಡ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ನಾವು ಏನು ಇವಾಗ ಇಷ್ಟೊತ್ತವರೆಗೂ ತೋರಿಸ್ದೆ ಅದೆಲ್ಲ ಕೂಡ ಇಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಅಂದರೆ ಟ್ರೈನಲ್ಲಿ ಹೋಗಬೇಕಾದ್ರೆ ಎಲ್ಲ ಕೂಡ ಕಾಣಿಸುತ್ತೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ತುಂಬ ಜನ ಬರ್ತಾರೆ ಇಲ್ಲಿಗೆ, ಅದರಲ್ಲೂ ಫಾರಿನರ್ಸ್ ಅಂತೂ ಮಿಸ್ಸೇ ಮಾಡಲ್ಲ. ತುಂಬ ಜನ ಫಾರಿನರ್ಸು ಕೂಡ ಇದ್ದರು. ಮೈಸೂರಿಗೆ ಬರೋರು ಟೂರಿಸ್ಟ್ಗೆ ಅಂತೇಳಿ ವಿಸಿಟ್ ಮಾಡ್ತಾರೆ ಈ ಪ್ಲೇಸ್ನ. ನಾವೇ ಇಷ್ಟು ವರ್ಷ ಆದ್ರೂ ಬಂದಿರಲಿಲ್ಲ ಇಲ್ಲಿಗೆ. ಹಾಗೆ ಒಂದಷ್ಟು ಶಾಪಿಂಗ್ ಮಾಡೋದಕ್ಕೆ ಮೈಸೂರಲ್ಲಿ ಏನು ಫೇಮಸ್ ಆಗಿರುತ್ತೋ ಸೋಪು, ಸ್ಯಾಂಡಲ್ಸು ಮತ್ತು ಅಗರಬತ್ತಿಗಳಾಗಿರ್ಬೋದು, ಮತ್ತು ಮ್ಯಾಗ್ನೆಟ್ ಫ್ರಿಜ್ಗೆ ಅಂಟಿಸ್ತಾರಲ್ಲ ಆ ಮ್ಯಾಗ್ನೆಟ್ ಎಲ್ಲ ಶಾಪಿಂಗ್ ಮಾಡುವಂಥದ್ದು ಇಲ್ಲೂ ಕೂಡ ತುಂಬ ಸುಮಾರಿತ್ತು. ಬಟ್ ನಾವು ಏನೂ ಕೂಡ ತಗೊಳ್ಳಿಲ್ಲ ಇಲ್ಲಿ. ಆನೆ ಇದೆಲ್ಲ ಸ್ವಲ್ಪ ಡೆಕೋರೇಟಿವ್ ಐಟಮ್ಸ್ ಎಲ್ಲ ತುಂಬಾ ಇತ್ತು. ಬಟ್ ನಾವು ತಗೊಳಕ್ಕಾಗಲಿಲ್ಲ. ಅದನ್ನ ನೋಡಿಕೊಂಡು ಈಗ ವಾಪಸ್ಸು ಹೋಗೋಣ.
ಇಲ್ಲಿ ಮಮ್ಮಿ ಬ್ಯಾಗ್ ಚೆನ್ನಾಗೈತೆ.
ಹ್ಞೂ ಶ್ರೀಗಂಧ. ಇನ್ನು ನಾವು ಅಲ್ಲಿಂದ ಪ್ಲಾನೆಟ್ ಅರ್ತ್ ಅಕ್ವೇರಮ್ಗೆ ಬಂದಿದ್ವಿ. ಈ ಸಲ ಟಿಕೆಟ್ ಪ್ರೈಸ್ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಾವು ಆಲ್ರೆಡಿ ಒಂದು ಸಲ ಬಂದಿದ್ವಿ, ಇದು ಸೆಕೆಂಡ್ ಟೈಮ್ ಬಂದಿರೋದು. ಬನ್ ಹೋದ ಸಲ ಬಂದಾಗ ಜಿಪ್ಲೈನ್ ಆಡಲೇಬೇಕು ಅಂತ ಶ್ರಾವಣ್ಯ ಹಠ ಮಾಡಿದ್ಲು. ಆಲ್ಮೋಸ್ಟ್ ಒಂದು ವರ್ಷನೇ ಆಯಿತು. ಆವಾಗ ಅವರಪ್ಪ ಊಟಿ ಕರ್ಕೊಂಡು ಹೋಗ್ತೀನಿ ಅಲ್ಲಿ ಆಟವಂತೆ ಅಂತೇಳಿ ಆಡಿಸಿರ್ಲಿಲ್ಲ. ಹಾಗಾಗಿ ಅವತ್ತಿಂದ ಇವತ್ತಿನವರೆಗೂ ನಾನು ಜಿಪ್ ಲೈನ್ ಆಡಲೇಬೇಕು ಅಂತೇಳಿ ಹಠ ಮಾಡ್ತಿದ್ಲು. ಹಾಗಾಗಿ ಹಠ ಮಾಡ್ತಾಳಲ್ಲ ಅಂತೇಳಿ ಇಲ್ಲಿಗೆ ಕರ್ಕೊಂಬಂದ್ವಿ. ಬಟ್ ಅವಳೊಬ್ಳು ಜಿಪ್ಲೈನ್ ಆಡೋದಕ್ಕೆ ಇದೇನು ಎರಡನೇ ಸಲ ಎಲ್ಲ ನೋಡುವಂಥ ಪ್ಲೇಸ್ ಏನಲ್ಲ, ಒಂದು ಸಲ ನೋಡಿದ್ರೆ ಸಾಕು. ಎಕ್ಸ್ಟ್ರಾ ಟಿಕೆಟ್ ತೊಗೊಂಡಂಗಾಯಿತು ನನಗೆ ರಾಘುಗೆ. ಸರತ ನೋಡಿರ್ಲಿಲ್ವಂತೆ ಇದನ್ನು, ಹಾಗಾಗಿ ಅವನು ನೋಡ್ತಿದ್ದಾನೆ. ನಾವು ಇನ್ನೂರು ರೂಪಾಯಿ ಕೊಟ್ಟು ಎಂಟ್ರಿ ಟಿಕೆಟ್ ಅಲ್ಲದೇ ಜಿಪ್ಲೈನ್ಗಾಗಿರ್ಬೋದು, ಗೇಮ್ಸ್ಗೆ, ಕುದುರೆ ಸವಾರಿಗೆ, ಮತ್ತು ಈ ಹಾವು ಹಿಡ್ಕೊಳ್ಳೋದಕ್ಕೆ ಇದಕ್ಕೆಲ್ಲ ಎಕ್ಸ್ಟ್ರಾ ಪೇ ಮಾಡಬೇಕು. ಇದು ಆ ಟಿಕೆಟ್ ಎಂಟ್ರಿ ಟಿಕೆಟ್ ಅಲ್ಲದೇ ಇದಕ್ಕೆಲ್ಲ ಎಕ್ಸ್ಟ್ರಾ. ಜಿಪ್ಲೈನ್ಗೆ ಒನ್ ಫಿಫ್ಟಿನೋ ಟೂ ಹಂಡ್ರೆಡೋ ಇದೆ. ಮತ್ತು ಹಾವು ಕೈ ಮೇಲೆ ಬಿಟ್ಕೊಳ್ಳೋಕ್ಕೆ, ಮತ್ತು ಇದು ನೋಡಿ ಇದ್ರ ಹೆಸರು ನನಗೆ ಅಷ್ಟೊಂದು ಗೊತ್ತಾಗ್ತಾಯಿಲ್ಲ, ಇದನ್ನು ಕೈ ಮೇಲೆ ಇಟ್ಕೊಳ್ಳೋದಕ್ಕೆಲ್ಲ ಎಕ್ಸ್ಟ್ರಾ ಪೇ ಮಾಡಬೇಕು ನಾವಿಲ್ಲಿ. ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸ್ತು. ಹೋದ ಸಲ ಬಂದಾಗ ನೂರೈವತ್ತು ರೂಪಾಯಿ ಏನೋ ಇತ್ತು, ಈಗ ಸಡನ್ನಾಗಿ ಐವತ್ತು ರೂಪಾಯಿ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಇನ್ನು ಶ್ರಾವಣ್ಯ ಜಿಪ್ಲೈನ್ ಆಡೋದಕ್ಕೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹುಷಾರು.
ಈ ಕಡೆಯಿಂದ ಆ ಕಡೆಗೆ ನಾನು ಇಲ್ಲಿ ಹೋಗ್ತಿದ್ದೀನಿ, ರಾಘು ಅವಳು ಎಕ್ಸಿಟ್ ಆಗ್ತಾಳಲ್ಲ ಅಲ್ಲಿಗೆ ಹೋಗ್ತಿದ್ದಾಳೆ, ಹೋಗಿದ್ದಾರೆ.
ಇಷ್ಟುದ್ದ ಹತ್ಬೇಕಲ್ಲೇ. ಹಾ, ಹತ್ತು ಹತ್ತು.
ಮಮ್ಮಿ.
ಹ್ಮ್ ಏನ್ ಮಮ್ಮಿ?
ಬನ್ನಿ ಕ್ಯಾರೆ.
ಹಾ,
ಭಯ ಆಯ್ತೈತೆ.
ಎಷ್ಟು ಬೇಡ ಬೇಡ ಅಂದ್ರು ಕೇಳದೆ ಬಂದಿದ್ಯಾ? ಹಾ,
ಹ್ಮ್.
ಹೋಗ್,
ಅಯ್ಯೋ.
ಎಷ್ಟು ತಿನ್ಕೋ ಹೋಗು. ನಿಮ್ಮಪ್ಪ ಅಲ್ಲಿ ವಿಡಿಯೋ. ಹಾ ಶ್ರಾವಣ್ಯ, ಹೆಂಗಿತ್ತು?
ಚೆನ್ನಾಗಿತ್ತು.
ಹ್ಮ್ ಹ್ಮ್ ಇನ್ನೊಂದ್ಸತಿ ಏನಾದ್ರು ನನ್ಗೆ ಬೇಕು ಬೇಕು ಅನ್ನು ಮಾಡ್ತೀನಿ.
ಭಯ ಆಯ್ತಿತ್ತು, ಚೆನ್ನಾಗಿತ್ತು ಹೇಳಿದೆ. ಯಾಕ?
ಹ್ಮ್
ನನಗೇನೋ ಇಲ್ಲಿಗೆ ಬಂದಿದ್ದು ಒಂಚೂರು ಇಷ್ಟ ಆಗಲಿಲ್ಲ. ಒಂದು ಜಿರ್ಪ್ಲೇನ್ಗೋಸ್ಕರ ಮೂರು ಜನ ಟಿಕೆಟು ಮತ್ತು ಎಲ್ಲ ವೇಸ್ಟು ಅಂತ ಅನ್ನಿಸ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಹಠ ಮಾಡ್ತಾಳೆ, ಯಾವಾಗಲೂ ಅದನ್ನೇ ರೇಗಿಸ್ತಾ ಇರ್ತಾಳೆ ಅಂತೇಳಿ ಕರ್ಕೊಂಡೋದ್ವಿ. ನಿನ್ನ ಊಟಕ್ಕೆ ಅಂತೇಳಿ ಎಂಪೈರ್ಗೆ ಹೋಗಿದ್ದೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ರಶ್ ಇರುತ್ತೆ ಅಂದ್ಕೊಂಡೇ ಹೋದ್ವಿ. ಸದ್ಯ ಹೋದ ತಕ್ಷಣ ಟೇಬಲ್ ಸಿಕ್ತು. ಶ್ರಾವಣ್ಯ ರಾಘು ಇಬ್ಬರೂ ಎಂಪೈರಲ್ಲೇ ತಿನ್ನಬೇಕು ಅಂತೇಳಿ ಇಲ್ಲಿಗೆ ಬಂದ್ವಿ. ಹೆಂಗಿದ್ರು ಆನ್ the way ಇತ್ತಲ್ವ, ನಮ್ಮ ಏರಿಯಾದಿಂದ ಇಲ್ಲಿಗೆ ಸ್ವಲ್ಪ ದೂರನೇ ಅಂತಲೇ ಹೇಳ್ಬೋದು. ಈಗ ಸ್ಟಾರ್ಟರ್ಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ನಿನ್ನ ಫಸ್ಟ್ ಸ್ಟಾರ್ಟರ್ಸ್ಗೆ ಅಂತೇಳಿ ಚಿಕನ್ ಸೂಪ್ ಕೂಡ ತರಿಸ್ಕೊಂಡಿದ್ವಿ. ಅದು ಕೂಡ ತುಂಬ ಚೆನ್ನಾಗಿತ್ತು. ನಾವೇ ಯಾವಾಗಲೂ ಹೋಗೋದು ಕುವೆಂಪು ನಗರದ ಕೆಫೆ ಬಿರಿಯಾನಿಗೆ ಹೋಗ್ತಿದ್ವಿ. ಇದೇ ಫಸ್ಟ್ ಟೈಮು. ಅಂದರೆ ರಾಘು ಒಂದ್ಸಲ ಬಂದಿದ್ರಂತೆ, ಚೆನ್ನಾಗಿತ್ತು ಅಂತೇಳಿ ಶ್ರಾವಣಿಗೆ ಒಂದ್ಸಲ ನಾನು ಇಲ್ದಿದ್ದಾಗ ಮನೆಗೆ ಆರ್ಡರ್ ಮಾಡಿ ತಿನ್ನಿಸಿದ್ರಂತೆ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಅಂತೇಳಿ ಹೇಳ್ತಾ ಇದ್ಲು. ಹಾಗಾಗಿ ಇದು ಸರತನ್ ಟ್ರೀಟ್ ಅಲ್ವಾ, ಅದಕ್ಕೆ ಅವನಿಗೆ ಅಲ್ಲಿಗೆ ಹೋಗೋಣ ಅಣ್ಣ ಅಲ್ಲಿಗೆ ಅಂತ ಹೇಳಿ ಹಠ ಮಾಡ್ಕೊಂಡು ಬಂದಿದ್ಲು. ಚೆನ್ನಾಗಿತ್ತು ಎಲ್ಲ ಸ್ಟಾರ್ಟರ್ಸ್ ಆಗಿರ್ಬೋದು, ಮೇನ್ ಕೋರ್ಸು ಕೂಡ ಅಷ್ಟೇ ಚೆನ್ನಾಗಿತ್ತು. ಇನ್ನು ಮೇನ್ ಕೋರ್ಸಿಗೆ ನಾವು ರೋಟಿ ಮತ್ತು ಬಿರಿಯಾನಿ ತೊಗೊಂಡಿದ್ವಿ.
ಟ್ರೀಟು
ಇನ್ನು ಲಾಸ್ಟಿಗೆ
ಅವನೇ ನನ್ನ ಕಡೆಯಿಂದ ಜೀರೋ.
ಆ ತಗೋ ಲೆಮನ್ ಜ್ಯೂಸ್ ಇದು
ಓಕೆ, ಇದು ನಾಲ್ಕು ಗ್ಲಾಸ್ ಇದೆ.
ನಾಲ್ಕಿದೆ.
ಟೇಸ್ಟ್ ನೋಡು.
ಫಸ್ಟ್ ಟೇಸ್ಟ್ ಮಾಡಿ ಹೇಳು.
ಹಂಗಲ್ಲ, ನೀನು ಟೇಸ್ಟ್ ಮಾಡು, ನೀನು ಚೆನ್ನಾಗಿ ಟೇಸ್ಟ್ ಟೇಸ್ಟ್ ಗೊತ್ತಾಗಲ್ಲ.
ಹೌದಾ ಮಮ್ಮಿ? ನೀನ್ ಟೇಸ್ಟ್ ಮಾಡಿ ಹೇಳು ಮಮ್ಮಿ, ಚೆನ್ನಾಗೈತೆ ಚೆನ್ನಾಗಿಲ್ವಾ?
ನನಗ್ ಬೇಡವ, ನಂಗ್ ಸಾಕು.
ನಮಗೂ ಇದು ಸಾಕು.
ನೋಡಿ, ಇಲ್ಲಿ ಆಲ್ರೆಡಿ ಮಿಕ್ಸ್ ಮಾಡ್ಕೊಂಡು ಶ್ರಾವಣ್ಯ ಅದನ್ನ.
ಇಲ್ಲ ನೋಡಿ, ಫ್ರೆಶ್ ಆಗೈತೆ.
ಹೇಳಿದ ಊರಲ್ಲಿ ಲೆಕ್ಕ ಆಗೋದಿಲ್ಲ ಅದು.
ಅವ್ರ ಅವ್ರಪ್ಪ ಸ್ಪೆಷಲ್ ಚಿಕನ್ ಆರ್ಡರ್ ಮಾಡೋರು ಈಗ.
ಇರ್ಲಿ, ಅವನು ಒನ್ ಅವರ್ ರೆಸ್ಟ್ ಮಾಡ್ಕೊ ಹೋಗ್ಲಿ.
ಹ್ಮ್.
ಹೇಳ್ತಲ್ಲ ಅವಾಗ್ಲೇ ಏನ್ ಚಿಕನ್ ಏನ್ ಚಿಕನ್ ಅಂತ.
ನೋಡಿ ಹೇಳಿದ್ರು ಫೈನಲು.
ಏನ
ರಮೇಶ್.
ರಮೇಶ್
ರಾ ಈಗ ಅವಳು ಹೇಳ್ಬೇಕು ಒಟ್ನಲ್ಲಿ ರಮೇಶಂಗ್ ಫೋನ್ ಮಾಡಿ ನಾನು ಏನ್ ತಿಂದೆ ಏನ್ ನೋಡ್ದೆ ಸರತಣ ಏನ್ ಕೊಡಿಸ್ತು ಅಂತ. ಆಮೇಲೆ ಹೇಳೋದು ನೀನ್ ಕೊಡಿಸ್ಲಿಲ್ಲ ಅಂತ ಅಲ್ವಾ ಶ್ರವಣ್ಯ?
ಎಸ್ ಎಸ್
ಹ್ಮ್ ಸರಿ, ಹೋಗಿ ಬಸ್ ಸ್ಟಾಪಿಗೆ ಬಿಟ್ಕೊಟ್ಬಿಟ್ಟು ಬರೋದ್ ಬಿಟ್ಬಿಟ್ಟು ಇಲ್ಲೇ ಕೂತವಳೆ.
ಗಾಡಿ ಕೊಡ್ತೀಯಾ?
ಹ್ಮ್ ಕೊಡ್ತೀನಿ ಹೋಗು ಹೋಗು.
ಹಾಂ ಬಾ ಬಾ ಸರಸ, ನಾನು ಬಿಟ್ಕೊಡ್ತೀನಿ.
ಹ್ಞೂ ಹೋಗ, ಈ ಕಡೆಯಿಂದ ನೀನೇ ಓಡಿಸ್ಕೋಗು, ಆ ಕಡೆಯಿಂದ ಬರ್ಬೇಕಾರೆ ಅವಳು ಕೊಟ್ಬಿಟ್ ಬಾ.
ಹಾಂ
ಸುಂದರ ಬಂದಿದ್ದು
ಇಲ್ಲ, ಎಕ್ಸ್ಲೇಟರ್ ಕರ್ಕೊಂಡು ಹೋಗ್ತೀನಿ.
ನೋಡ್ಬೇಕು, ಎತ್ತಿದ್ರು ಕೊಡ್ಬೇಕು, ಓಕೆ, ಬಟ್ ಬ್ಯಾಲೆನ್ಸ್ ಬೇಕಲ್ಲ.
ಮೇನ್ ಇಲ್ಲ, ಮೇನ್ ಮೇನ್ ರೋಡಲ್ಲೆಲ್ಲ ಅಪ್ಪ ಹಿಂಗಿಲ್ಲ ಹಿಂಗೆ ಕುತ್ಕೊಂಡಿರ್ತದೆ, ನಾನು ನೋಡ್ತಾ ಇರ್ತೀನಿ.
ಹ್ಮ್.
ಇಲ್ಲ ಇಲ್ಲ ಫ್ರೆಂಡ್ಸ್, ಅವಳು ಸುಳ್ಳು ಹೇಳ್ತಾವಳೆ, ನಾವು ಅವಳಿಗೆ ನಿನ್ನೂ ಗಾಡಿ ಕೊಡಲ್ಲ.
ಯಾಕೆ? ಹಾ ಸುಳ್ಳು ನೀನು ಹೇಳ್ತಾ ಇರೋದು.
ಹಾ ಆಮೇಲೆಲ್ಲ ಇಷ್ಟು ಚಿಕ್ಕ ಹುಡುಗಿಗೆ ಗಾಡಿ ಕೊಡ್ತೀರಾ ಅಂತ ಬೈತಾರೆ.
ಹಾ.
ಯಾಕೆ? ಆಯ್ತು, ಅಪ್ಪ ಹಿಂದೆ ಕುತ್ಕೊಂಡಾಗ ಓಡ್ಸಲ್ವ ನಾನು?
ಸುಮ್ಮನೆ ಇಟ್ಕೋತಾಳ ಅಷ್ಟೇ. ನೀನು ಎಳೆ ಮಗು ತರ ನಾವು ಮುಂದಕ್ಕೆ ಕುರ್ಸ್ಕೊತೀವಿ.
ಆಹಾ ಆಹಾ ಆಹಾ, ಸುಳ್ಳು ಸುಳ್ಳು ಎಲ್ಲ ಸುಳ್ಳು ಒಸಿ ಎಲ್ಲ.
ಎಂಥದ್ದು ಇಲ್ಲ. ತಿಂದಿದ್ದು ಜಾಸ್ತಿ ಆಯ್ತು ಶ್ರಾವಣಿಗೆ ಇವತ್ತು. ಅದು ಬೇರೆ ಲೆಮನ್ ಜ್ಯೂಸ್ ಸಾಕಾಗ್ಲಿಲ್ಲ ಅಂತ ಕೈ ತೊಳೆಯಕ್ ಬೌಲ್ ಕೊಟ್ಟಿದ್ರಲ್ಲ, ಅದನ್ನು ಕುಡ್ಕೊಬಿಟ್ಲು.
ಅಯ್ಯಯ್ಯೋ
ನೀನ್ ನನ್ ಬಗ್ಗೆ ಮಾತಾಡ್ಸ್ಬೇಡ.
ಅಯ್ಯೋ ಶ್ರಾವಣ್ಯ, ಹಂಗೆ ಹೇಳಿದ್ರೆ, ಶ್ರಾವಣ್ಯ ಹಂಗೆ ಹೇಳಿದ್ರೆ ಇನ್ನೊಂದು ಜ್ಯೂಸ್ ಕೊಡ್ತಿರಲ್ಲ.
ಯಾವ್ದೋ ಒಂದ್ ಇನ್ಸ್ಟಾಗ್ರಾಮ್ ವಿಡಿಯೋದಲ್ಲಿ ನೋಡಿದ್ಲಂತೆ, ಆ ನಿಂಬೆಹಣ್ಣು ನೀರು ಹಾಕೊಂಡ್ ಕುಡ್ಕೊಳ್ಳೋದ್ನ, ಅದನ್ನ ಟ್ರೈ ಮಾಡಿದ್ಲು.
ಶ್ರಾವಣ್ಯ ಹಂಗೆ ಯಾಕೆ ಕುಡಿಯಕ್ಕೆ ಹೋದೆ? ನಾನು ಫ್ರೆಂಡ್ಸ್ ನಾನು ನೋಡಿದೆ, ಅದೇ ಕುಡ್ದಿದ್ದೆ ಅವ್ಳು. ನಾನು ಹೇಳ್ತಾ ಇದ್ದೀನಿ ಇನ್ನೊಂದು ಜ್ಯೂಸ್ ಕೊಡ್ತೀನಿ ಸುಮ್ಮನಿರಂತ. ನೋಡಿ ನಗಾಡ್ತಾವಳೆ, ನೋಡಿ ನಗಾಡ್ತಾವಳೆ.
ಜ್ಯೂಸ್ ಲೆಮನ್ ಜ್ಯೂಸ್ ಸಾಕಾಗ್ಲಿಲ್ವಂತೆ.
ಬೇಗ ಬಂದ.
ಹಾ ಸರಿ, ಬಾಯ್ ಕಣ, ಬಾಯ್ ಬಾಯ್.
ಸರಿ ಆಯ್ತು, ಬಾಯ್ ಬಾಯ್ ಬಾಯ್.
ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.